ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ನಿಮ್ಮೆಲ್ಲರಿಗೂ ಒಂದು ಬಹುಮುಖ್ಯವಾದ ಹಾಗೂ ಸಂತಸದ ಸುದ್ದಿಯನ್ನು ತರುತ್ತಿದ್ದೇವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ಕೊಡಗು ಇತ್ತೀಚೆಗೆ ಪ್ರಕಟಿಸಿರುವ ಹೊಸ ನೇಮಕಾತಿ ಅಧಿಸೂಚನೆ ಕುರಿತು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ಹೌದು ಸ್ನೇಹಿತರೆ, ಇಪ್ಪತ್ತೈದನೇ ಸಾಲಿಗೆ ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ, ಹೆಲ್ಪರ್ ಹುದ್ದೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಈ ವಿಡಿಯೋದಲ್ಲಿ ನಾವು ಹುದ್ದೆಗಳ ಸಂಖ್ಯೆ, ಅರ್ಜಿ ಸಲ್ಲಿಸುವ ವಿಧಾನ, ಅರ್ಹತೆ, ವಯೋಮಿತಿ, ಆಯ್ಕೆ ಪ್ರಕ್ರಿಯೆ ಮತ್ತು ಇನ್ನೂ ಹಲವು ವಿವರಗಳನ್ನು ಸಂಪೂರ್ಣವಾಗಿ ನೋಡೋಣ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ನಮ್ಮ ರಾಜ್ಯದಲ್ಲಿ ಮಕ್ಕಳ ಪೋಷಣೆ, ಪೌಷ್ಟಿಕತೆ ಹಾಗೂ ಮಹಿಳಾ ಕಲ್ಯಾಣಕ್ಕೆ ಸಂಬಂಧಿಸಿದ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಅಂಗನವಾಡಿ ಕೇಂದ್ರಗಳು ಈ ಕಚೇರಿಯ ಪ್ರಮುಖ ಅಂಗವಾಗಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯ, ಪೌಷ್ಟಿಕತೆ ಮತ್ತು ಪ್ರಾಥಮಿಕ ಶಿಕ್ಷಣದ ಕೆಲಸಗಳನ್ನು ನಿರ್ವಹಿಸುತ್ತವೆ. ಈ ಹುದ್ದೆಗಳ ಮೂಲಕ ಗ್ರಾಮೀಣ ಮಹಿಳೆಯರಿಗೆ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡುವ ಒಂದು ಅದ್ಭುತ ಅವಕಾಶ ದೊರೆಯುತ್ತದೆ. ನೇಮಕಾತಿಯ ಸಂಕ್ಷಿಪ್ತ ವಿವರಗಳು. ವಿಭಾಗದ ಹೆಸರು: ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ, ಕೊಡಗು. ಹುದ್ದೆಯ ಹೆಸರು: ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ. ಒಟ್ಟು ಹುದ್ದೆಗಳ ಸಂಖ್ಯೆ ಇನ್ನೂರ ಹದಿನೈದು. ಉದ್ಯೋಗ ಸ್ಥಳ: ಕೊಡಗು, ಕರ್ನಾಟಕ. ಅಧಿಕೃತ ವೆಬ್ಸೈಟ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಅರ್ಜಿ ಪ್ರಾರಂಭ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಹುದ್ದೆಗಳ ವಿವರಗಳು. ಈ ನೇಮಕಾತಿಯಲ್ಲಿ ಎರಡು ವಿಧದ ಹುದ್ದೆಗಳಿವೆ. ಒಂದು, ಅಂಗನವಾಡಿ ಶಿಕ್ಷಕಿ, ಕೇಂದ್ರವನ್ನು ಮುನ್ನಡೆಸುವವರು, ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯ ಚಟುವಟಿಕೆಗಳಿಗೆ ಹೊಣೆಗಾರರು. ಎರಡು, ಅಂಗನವಾಡಿ ಸಹಾಯಕಿ, ಹೆಲ್ಪರ್, ಶಿಕ್ಷಕಿಯರಿಗೆ ಸಹಕಾರ ನೀಡುವವರು, ಮಕ್ಕಳ ಆಹಾರ, ಸ್ವಚ್ಛತೆ ಮತ್ತು ದಿನನಿತ್ಯದ ಕೆಲಸಗಳನ್ನು ನೋಡಿಕೊಳ್ಳುವವರು. ಇವೆರಡೂ ಹುದ್ದೆಗಳು ಗ್ರಾಮೀಣ ಮಹಿಳೆಯರಿಗೆ ಅತ್ಯುತ್ತಮ ಸರ್ಕಾರಿ ಅವಕಾಶಗಳಾಗಿವೆ. ವಿದ್ಯಾರ್ಹತೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಗತ್ಯವಾದ ವಿದ್ಯಾರ್ಹತೆಗಳು: ಅಂಗನವಾಡಿ ಸಹಾಯಕಿ ಕನಿಷ್ಠ ಹತ್ತನೇ ತರಗತಿ ಎಸ್ಎಸ್ಎಲ್ಸಿ ಪಾಸಾಗಿರಬೇಕು. ಅಂಗನವಾಡಿ ಶಿಕ್ಷಕಿ ಪಿಯುಸಿ ಪಾಸಾಗಿರಬೇಕು. ಹೆಚ್ಚು ವಿದ್ಯಾರ್ಹತೆ ಇದ್ದರೂ ಸಹ ಅರ್ಜಿ ಸಲ್ಲಿಸಬಹುದು, ಆದರೆ ಕಡ್ಡಾಯವಾಗಿ ಸ್ಥಳೀಯ ಜಿಲ್ಲೆಯ ಅಭ್ಯರ್ಥಿಯೇ ಇರಬೇಕು. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ. ವಯೋಮಿತಿ ಸಡಿಲಿಕೆ: ಪಿಡಬ್ಲ್ಯೂಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಸಡಿಲಿಕೆ. ಅನುದಾನಿತ ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾವಳಿಯಂತೆ ಸಡಿಲಿಕೆ ದೊರೆಯುತ್ತದೆ. ಅಭ್ಯರ್ಥಿಯ ವಯಸ್ಸು ಅರ್ಜಿ ಸಲ್ಲಿಸುವ ದಿನಾಂಕದಂತೆ ಪರಿಗಣಿಸಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಇದು ಸಂಪೂರ್ಣ ಆನ್ಲೈನ್ ಪ್ರಕ್ರಿಯೆ ಆಗಿದೆ. ಹೀಗೆ ಮುಂದೆ ಸಾಗಿರಿ. ಒಂದು, ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಎರಡು, W C D Kodagu Recruitment ಎರಡು ಸಾವಿರದ ಇಪ್ಪತ್ತೈದು ವಿಭಾಗವನ್ನ ಆಯ್ಕೆ ಮಾಡಿ. ಮೂರು, ಅಧಿಸೂಚನೆಯನ್ನ ಸಂಪೂರ್ಣ ಓದಿ, ಅರ್ಹತೆ ಮತ್ತು ನಿಯಮಗಳನ್ನ ಪರಿಶೀಲಿಸಿ. ನಾಲ್ಕು, ಅರ್ಜಿ ನಮೂನೆ ತೆರೆಯಿರಿ. ಎಲ್ಲಾ ವಿವರಗಳನ್ನ ಸರಿಯಾಗಿ ನಮೂದಿಸಿ. ಆರು, ದಾಖಲೆಯನ್ನ ಅಪ್ಲೋಡ್ ಮಾಡಿ. ಹತ್ತನೇ ತರಗತಿ, ಪಿಯುಸಿ ಪ್ರಮಾಣಪತ್ರ, ಗುರುತಿನ ಚೀಟಿ ಇತ್ಯಾದಿ. ಅರ್ಜಿ ಶುಲ್ಕ ಇರುವುದಿಲ್ಲ, ಸಂಪೂರ್ಣ ಉಚಿತ. ಎಂಟು, ಅರ್ಜಿ ಸಲ್ಲಿಸಿ ಮತ್ತು ಸಬ್ಮಿಟ್ ಮಾಡಿದ ಪ್ರತಿಯನ್ನ ಮುದ್ರಿಸಿ ಇಟ್ಟುಕೊಳ್ಳಿ. ಆಯ್ಕೆ ವಿಧಾನ: ಈ ಹುದ್ದೆಗಳಿಗೆ ಯಾವುದೇ ಪರೀಕ್ಷೆ ಇರುವುದಿಲ್ಲ.
ಆಯ್ಕೆ ಮೆರಿಟ್ ಪಟ್ಟಿ ಆಧಾರಿತವಾಗಿರುತ್ತದೆ. ನಿಮ್ಮ ವಿದ್ಯಾರ್ಹತೆಯ ಅಂಕಗಳನ್ನು ಆಧರಿಸಿ ಪಟ್ಟಿ ತಯಾರಿಸಲಾಗುತ್ತದೆ. ಹೆಚ್ಚು ಅಂಕ ಪಡೆದವರು ಮೊದಲಿಗೆ ಆಯ್ಕೆಯಾಗುತ್ತಾರೆ. ನಂತರ ದಾಖಲೆ ಪರಿಶೀಲನೆ ನಡೆಯುತ್ತದೆ. ಆಯ್ಕೆಯಾದವರಿಗೆ ಕಚೇರಿಯಿಂದ ನೇರವಾಗಿ ಮಾಹಿತಿ ನೀಡಲಾಗುತ್ತದೆ. ವೇತನ ಮತ್ತು ಪ್ರಯೋಜನಗಳು. ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿಯರಿಗೆ ನೀಡಲಾಗುವ ಮಾಸಿಕ ವೇತನ ಕಚೇರಿಯ ಅಧಿಸೂಚನೆಯ ಪ್ರಕಾರ ಬದಲಾಗಬಹುದು. ಶಿಕ್ಷಕಿ ವೇತನ ಶ್ರೇಣಿ ಮಾಸಿಕ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರದವರೆಗೆ. ಸಹಾಯಕಿ ವೇತನ ಶ್ರೇಣಿ ಮಾಸಿಕ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ. ಇದರ ಜೊತೆಗೆ ಸರ್ಕಾರಿ ಪ್ರಯೋಜನಗಳು, ನಿವೃತ್ತಿ ಯೋಜನೆಗಳು ಹಾಗೂ ಸ್ಥಳೀಯ ಗೌರವವೂ ಲಭ್ಯ. ಇದು ಒಂದು ಅತ್ಯುತ್ತಮ ಅವಕಾಶ, ವಿಶೇಷವಾಗಿ ಗ್ರಾಮೀಣ ಮಹಿಳೆಯರಿಗೆ ಸರ್ಕಾರಿ ಸೇವೆಯಲ್ಲಿ ಭಾಗಿಯಾಗಲು. ಮುಖ್ಯ ದಿನಾಂಕಗಳು. ಪ್ರಾರಂಭ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಆದ್ದರಿಂದ ನಿಮ್ಮ ಅರ್ಜಿಯನ್ನು ತಕ್ಷಣ ಸಲ್ಲಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಿಮ್ಮ ಕನಸು ನಿಮ್ಮ ಸರ್ಕಾರಿ ಉದ್ಯೋಗ, ಅದು ಸಾಧ್ಯ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ನಿಮ್ಮೆಲ್ಲರಿಗೂ ಒಂದು ಬಹುಮುಖ್ಯವಾದ ಹಾಗೂ ಸಂತಸದ ಸುದ್ದಿಯನ್ನು ತರುತ್ತಿದ್ದೇವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ಕೊಡಗು ಇತ್ತೀಚೆಗೆ ಪ್ರಕಟಿಸಿರುವ ಹೊಸ ನೇಮಕಾತಿ ಅಧಿಸೂಚನೆ ಕುರಿತು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ಹೌದು ಸ್ನೇಹಿತರೆ, ಇಪ್ಪತ್ತೈದನೇ ಸಾಲಿಗೆ ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ ಹೆಲ್ಪರ್ ಹುದ್ದೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಈ ವಿಡಿಯೋದಲ್ಲಿ ನಾವು ಹುದ್ದೆಗಳ ಸಂಖ್ಯೆ, ಅರ್ಜಿ ಸಲ್ಲಿಸುವ ವಿಧಾನ, ಅರ್ಹತೆ, ವಯೋಮಿತಿ, ಆಯ್ಕೆ ಪ್ರಕ್ರಿಯೆ ಮತ್ತು ಇನ್ನೂ ಹಲವು ವಿವರಗಳನ್ನು ಸಂಪೂರ್ಣವಾಗಿ ನೋಡೋಣ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ನಮ್ಮ ರಾಜ್ಯದಲ್ಲಿ ಮಕ್ಕಳ ಪೋಷಣೆ, ಪೌಷ್ಟಿಕತೆ ಹಾಗೂ ಮಹಿಳಾ ಕಲ್ಯಾಣಕ್ಕೆ ಸಂಬಂಧಿಸಿದ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಅಂಗನವಾಡಿ ಕೇಂದ್ರಗಳು ಈ ಕಚೇರಿಯ ಪ್ರಮುಖ ಅಂಗವಾಗಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯ, ಪೌಷ್ಟಿಕತೆ ಮತ್ತು ಪ್ರಾಥಮಿಕ ಶಿಕ್ಷಣದ ಕೆಲಸಗಳನ್ನು ನಿರ್ವಹಿಸುತ್ತವೆ. ಈ ಹುದ್ದೆಗಳ ಮೂಲಕ ಗ್ರಾಮೀಣ ಮಹಿಳೆಯರಿಗೆ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡುವ ಒಂದು ಅದ್ಭುತ ಅವಕಾಶ ದೊರೆಯುತ್ತದೆ. ನೇಮಕಾತಿಯ ಸಂಕ್ಷಿಪ್ತ ವಿವರಗಳು. ವಿಭಾಗದ ಹೆಸರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ, ಕೊಡಗು. ಹುದ್ದೆಯ ಹೆಸರು ಅಂಗನವಾಡಿ ಶಿಕ್ಷಕಿ ಮತ್ತು ಸಹಾಯಕಿ. ಒಟ್ಟು ಹುದ್ದೆಗಳ ಸಂಖ್ಯೆ ಇನ್ನೂರ ಹದಿನೈದು. ಉದ್ಯೋಗ ಸ್ಥಳ ಕೊಡಗು, ಕರ್ನಾಟಕ. ಅಧಿಕೃತ ವೆಬ್ಸೈಟ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ. ಅರ್ಜಿ ಪ್ರಾರಂಭ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಹುದ್ದೆಗಳ ವಿವರಗಳು. ಈ ನೇಮಕಾತಿಯಲ್ಲಿ ಎರಡು ವಿಧದ ಹುದ್ದೆಗಳಿವೆ. ಒಂದು, ಅಂಗನವಾಡಿ ಶಿಕ್ಷಕಿ, ಕೇಂದ್ರವನ್ನು ಮುನ್ನಡೆಸುವವರು, ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯ ಚಟುವಟಿಕೆಗಳಿಗೆ ಹೊಣೆಗಾರರು. ಎರಡು, ಅಂಗನವಾಡಿ ಸಹಾಯಕಿ, ಹೆಲ್ಪರ್, ಶಿಕ್ಷಕಿಯರಿಗೆ ಸಹಕಾರ ನೀಡುವವರು, ಮಕ್ಕಳ ಆಹಾರ, ಸ್ವಚ್ಛತೆ ಮತ್ತು ದಿನನಿತ್ಯದ ಕೆಲಸಗಳನ್ನು ನೋಡಿಕೊಳ್ಳುವವರು. ಇವೆರಡೂ ಹುದ್ದೆಗಳು ಗ್ರಾಮೀಣ ಮಹಿಳೆಯರಿಗೆ ಅತ್ಯುತ್ತಮ ಸರ್ಕಾರಿ ಅವಕಾಶಗಳಾಗಿವೆ. ವಿದ್ಯಾರ್ಹತೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಗತ್ಯವಾದ ವಿದ್ಯಾರ್ಹತೆಗಳು: ಅಂಗನವಾಡಿ ಸಹಾಯಕಿ ಕನಿಷ್ಠ ಹತ್ತನೇ ತರಗತಿ ಎಸ್ಎಸ್ಎಲ್ಸಿ ಪಾಸಾಗಿರಬೇಕು. ಅಂಗನವಾಡಿ ಶಿಕ್ಷಕಿ ಪಿಯುಸಿ ಪಾಸಾಗಿರಬೇಕು.
ಹೆಚ್ಚು ವಿದ್ಯಾರ್ಹತೆ ಇದ್ದರೂ ಸಹ ಅರ್ಜಿ ಸಲ್ಲಿಸಬಹುದು, ಆದರೆ ಕಡ್ಡಾಯವಾಗಿ ಸ್ಥಳೀಯ ಜಿಲ್ಲೆಯ ಅಭ್ಯರ್ಥಿಯೇ ಇರಬೇಕು. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ. ವಯೋಮಿತಿ ಸಡಿಲಿಕೆ: ಪಿಡಬ್ಲ್ಯೂಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ಸಡಿಲಿಕೆ. ಅನುದಾನಿತ ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾವಳಿಯಂತೆ ಸಡಿಲಿಕೆ ದೊರೆಯುತ್ತದೆ. ಅಭ್ಯರ್ಥಿಯ ವಯಸ್ಸು ಅರ್ಜಿ ಸಲ್ಲಿಸುವ ದಿನಾಂಕದಂತೆ ಪರಿಗಣಿಸಲಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ: ಇದು ಸಂಪೂರ್ಣ ಆನ್ಲೈನ್ ಪ್ರಕ್ರಿಯೆ ಆಗಿದೆ. ಹೀಗೆ ಮುಂದೆ ಸಾಗಿರಿ. ಒಂದು, ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಎರಡು, W C D Kodagu Recruitment ಎರಡು ಸಾವಿರದ ಇಪ್ಪತ್ತೈದು ವಿಭಾಗವನ್ನ ಆಯ್ಕೆ ಮಾಡಿ. ಮೂರು, ಅಧಿಸೂಚನೆಯನ್ನ ಸಂಪೂರ್ಣ ಓದಿ, ಅರ್ಹತೆ ಮತ್ತು ನಿಯಮಗಳನ್ನ ಪರಿಶೀಲಿಸಿ. ನಾಲ್ಕು, ಅರ್ಜಿ ನಮೂನೆ ತೆರೆಯಿರಿ. ಎಲ್ಲಾ ವಿವರಗಳನ್ನ ಸರಿಯಾಗಿ ನಮೂದಿಸಿ. ಆರು, ದಾಖಲೆಯನ್ನ ಅಪ್ಲೋಡ್ ಮಾಡಿ. ಹತ್ತನೇ ತರಗತಿ, ಪಿಯುಸಿ ಪ್ರಮಾಣಪತ್ರ, ಗುರುತಿನ ಚೀಟಿ ಇತ್ಯಾದಿ. ಅರ್ಜಿ ಶುಲ್ಕ ಇರುವುದಿಲ್ಲ, ಸಂಪೂರ್ಣ ಉಚಿತ. ಎಂಟು, ಅರ್ಜಿ ಸಲ್ಲಿಸಿ ಮತ್ತು ಸಬ್ಮಿಟ್ ಮಾಡಿದ ಪ್ರತಿಯನ್ನ ಮುದ್ರಿಸಿ ಇಟ್ಟುಕೊಳ್ಳಿ. ಆಯ್ಕೆ ವಿಧಾನ: ಈ ಹುದ್ದೆಗಳಿಗೆ ಯಾವುದೇ ಪರೀಕ್ಷೆ ಇರುವುದಿಲ್ಲ. ಆಯ್ಕೆ ಮೆರಿಟ್ ಪಟ್ಟಿ ಆಧಾರಿತವಾಗಿರುತ್ತದೆ. ನಿಮ್ಮ ವಿದ್ಯಾರ್ಹತೆಯ ಅಂಕಗಳನ್ನು ಆಧರಿಸಿ ಪಟ್ಟಿ ತಯಾರಿಸಲಾಗುತ್ತದೆ. ಹೆಚ್ಚು ಅಂಕ ಪಡೆದವರು ಮೊದಲಿಗೆ ಆಯ್ಕೆಯಾಗುತ್ತಾರೆ. ನಂತರ ದಾಖಲೆ ಪರಿಶೀಲನೆ ನಡೆಯುತ್ತದೆ. ಆಯ್ಕೆಯಾದವರಿಗೆ ಕಚೇರಿಯಿಂದ ನೇರವಾಗಿ ಮಾಹಿತಿ ನೀಡಲಾಗುತ್ತದೆ. ವೇತನ ಮತ್ತು ಪ್ರಯೋಜನಗಳು: ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿಯರಿಗೆ ನೀಡಲಾಗುವ ಮಾಸಿಕ ವೇತನ ಕಚೇರಿಯ ಅಧಿಸೂಚನೆಯ ಪ್ರಕಾರ ಬದಲಾಗಬಹುದು. ಶಿಕ್ಷಕಿ ವೇತನ ಶ್ರೇಣಿ ಮಾಸಿಕ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರದವರೆಗೆ. ಸಹಾಯಕಿ ವೇತನ ಶ್ರೇಣಿ ಮಾಸಿಕ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ. ಇದರ ಜೊತೆಗೆ ಸರ್ಕಾರಿ ಪ್ರಯೋಜನಗಳು, ನಿವೃತ್ತಿ ಯೋಜನೆಗಳು ಹಾಗೂ ಸ್ಥಳೀಯ ಗೌರವವೂ ಲಭ್ಯ. ಇದು ಒಂದು ಅತ್ಯುತ್ತಮ ಅವಕಾಶ, ವಿಶೇಷವಾಗಿ ಗ್ರಾಮೀಣ ಮಹಿಳೆಯರಿಗೆ ಸರ್ಕಾರಿ ಸೇವೆಯಲ್ಲಿ ಭಾಗಿಯಾಗಲು. ಮುಖ್ಯ ದಿನಾಂಕಗಳು: ಪ್ರಾರಂಭ ದಿನಾಂಕ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ದಿನಾಂಕ ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಆದ್ದರಿಂದ ನಿಮ್ಮ ಅರ್ಜಿಯನ್ನು ತಕ್ಷಣ ಸಲ್ಲಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಿಮ್ಮ ಕನಸು ನಿಮ್ಮ ಸರ್ಕಾರಿ ಉದ್ಯೋಗ, ಅದು ಸಾಧ್ಯ.